ಅಬ್ಬಾ, ಎಷ್ಟೊಂದು ಸುಂದರವಾಗಿದೆಯಲ್ಲ ಈ ಪ್ರಕೃತಿಯ ಸೌಂದರ್ಯ. ಎಲ್ಲಿ ನೋಡಿದಲ್ಲಿ ಈ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದವನ್ನು ಕೇಳಿದ್ರೆ ಏನೋ ಒಂಥರ ಮನಸ್ಸಿಗೆ ರೋಮಾಂಚನವಾಗ್ತಾ ಇದೆ.
ಯಾರು ನೀವು? ಮೈ ಮೇಲೆ ಕಬರ್ ಐತಿ ನಿಮಗ? ಹರಿಯೋದ್ಕೊಂಡ್ರೆ ಹೈಕೋತ ಹೋಕ್ಕಿರಿ.
ಏಯ್, ಯಾರು ನೀನು? ನೋಡು, ನನ್ನನ್ನು ಯಾರು ತಿಳ್ಕೊಳ್ತೀಯ? ನಾನು ರೇವತಿ, ಸೊಂಟ್ರ ಗಾಳಿ ಇದೆ ಅಂತೆ. ಏಯ್, ಮೊದಲ ಸೈಡ್ ನಿಂತ್ಕೋ.
ನಾನು ಗುಳಿ ತರ ಕಾಲು ಕೆದರಿ ಗುದ್ದಿದ್ದ ಅಂದ್ರೆ ಗೂಗಲ್ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ನೀನೇನು ಮಹಾರಾಜನ ಮಗನೇನು ಹೋಗಲಿ.
ಏಯ್, ಯಾರೋ ನೀನು? ಯಾರಿಗೆ ಈ ಮಾತನ್ನು ಹೇಳ್ತಾ ಇದೀಯ ಅಂತ ನಿನಗೇನಾದ್ರೂ ಗೊತ್ತಿದೆಯೇನೋ? ನಾನು ಏ ರೂಟ್ ಕಂಟ್ರಿ, ನಾನು ರಂಗೇಗೌಡರ ತಂಗಿ ಇದ್ದೀನಿ. ನಮ್ಮ ಅಣ್ಣ ಮನಸ್ಸು ಮಾಡಿದ್ರೆ ನಿನ್ನಂತವನನ್ನು ಕೊಂದು ಹಾಕ್ತಾನೆ. ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತ್ಕೋ.
ನೀನು ಯಾರಾದ್ರೂ ನನಗೇನು, ರಂಗೇಗೌಡ ತಂಗಿ ಅಂತ ಮಾತ್ರಕ್ಕೆ ನಿನಗೆ ಕೊಂಬಿರ್ತಾ?
ಏಯ್, ನಾನು ಆಗ್ಲಿದ್ದ ನೋಡ್ತಾ ಇದ್ದೇನೆ, ಸ್ವಲ್ಪ ರೆಸ್ಪೆಕ್ಟ್ ಕೊಡದೆ ಸಿಕ್ಕಾಗೆ ಮಾತಾಡ್ತಾ ಇದ್ದೇನೋ ಎಜುಕೇಟ್ ಆಗಿ. Your fool.
Hello, excuse me, give respect and take respect. My excuse me, university BA final year. ಧಾರವಾಡದಲ್ಲಿ ನಾಲ್ಕು ಅಕ್ಷರ ಕಲಿತ ಮಾತ್ರಕ್ಕೆ ಮೈಯಲ್ಲಿ ಕೊಬ್ಬು ತುಂಬಿಕೊಳ್ಳಲ್ಲ.
ಏ your country ಬ್ರೂಟ್, ನನ್ನನ್ನ ಅರವತ್ತಳ್ಳಿಯ ಹರಿಸ, ಅವನು ಮನಸ್ಸು ಮಾಡಿದ್ರೆ ಕ್ಷಣಾರ್ಧದಲ್ಲಿ ನೀನು ಸುಟ್ಟು ಹೋಗ್ತೀಯ. ನನ್ನನ್ನ ರಾಜ ಹುಲಿ.
ನಿಮ್ಮಣ್ಣ ರಂಗೇಗೌಡ ಭಾರಿ ದೊಡ್ಡ ಗನಂದಾರಿ, ದೊಡ್ಡ ಗಣಸೇನೆ. ಮೊನ್ನೆ ನೋಡಿದ್ದೇನೆ ಅವನ ಪೌರುಷ. ಬಡ ಜನರ ರಕ್ತ ಕುಡಿಯೋರ ವ್ಯಾಘ್ರ ಅದಾನ.
ನಮ್ಮ ಅಣ್ಣನಿಗೆ ಸಿಕ್ಕಾಗೆ ಮಾತಾಡ್ತಾ ಇದ್ದೇನೋ. ಈ ಬೆಂಗಳೂರು ರೇವತಿಯ ಮನಸ್ಸು ಮಾಡಿದ್ರೆ ನೋಡು, ಕರೀನಾ ಅಂತ ವಯಸ್ಸು, ಐಶ್ವರ್ಯ ರೈ ಅಂತ ಐಸು, ಆ ಕರೀನಾ ಅಂತ ನನ್ನ ಬಯಸು ಕೂಡ ಅಂದಾಗ ನನ್ನ ಹಾರ್ಟ್ ಗರ್ಲ್ ರೇವತಿ ಅಂತ ನಿನ್ನಂತವನಿಗೆ ಎಲ್ಲ ಅರ್ಥ ಆಗ್ಬೇಕು. ಏಯ್, ಸುಮ್ಮನೆ ಹೊರ್ಟೋಗಲ್ಲಿಂದ.
ನೀನೇನು ಕತ್ರಿನ ಐಶ್ವರ್ಯ ಕರೀನಾ ಅಲ್ಲ. ನಮ್ಮೂರಿಗೆ ಬಂದು ಒಕ್ಕರಿಸಿದ್ದ ಮಹಾಮಾರಿ corona. Stay home, stay safe, mask ಹಾಕೊಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ಹೋಗಲಿ.
ಏನು ಮಾತೆತ್ತೀರ ಸಾಕು, ಕೊರೋನಾ ಅಂತ ಬೊಗಳ್ತಾ ಇದೆಯಲ್ಲ, ಎಷ್ಟೊಂದು ಸೊಕ್ಕಿನಿಂದ ಮಾತಾಡ್ತಾ ಇದ್ದೀನಿ ನೀನು.
ಅಮ್ಮಣ್ಣಿ, ಕರುಣಕ್ಕೆ ಶ್ರೀಮಂತ ಬಡವರು ಅಂತ ಗೊತ್ತಿಲ್ಲ, ಒಮ್ಮೆ ಬಂತು ಅಂದ್ರೆ ಹೊತ್ಕೊಂಡು ಹೋಗ್ತೈತಿ.
ಈ ಮಾತನ್ನು ಕೇಳಿದ್ರೆ ಎಲ್ಲೇ ಕೇಳ್ದಾಗೆ ಅನಿಸ್ತಾ ಇದೆಯಲ್ಲ. ಹಲೋ, ಅದೇ ನೀವು ಪಡ್ಡೆ ಹುಲಿ ಬರುತ್ತಲ್ವಾ?
ಹೌದು, ನನ್ನ ಬಗ್ಗೆ ನಿಮಗೆ ಹೇಗೆ ಗೊತ್ತು? ಅಂದರೆ ನಮ್ಮ ಹೈಸ್ಕೂಲಿನಲ್ಲಿ ಫ್ಯಾಷನ್ ಶೋನಲ್ಲಿ ಫಸ್ಟ್ ಬಂದ ರ್ಯಾಂಪಾಕ್ ರೇವತಿ ಅಲ್ಲ?
ಹೌದು ಕಣೋ, ನಾನೇ ರೇವತಿ. ಹೈಸ್ಕೂಲ್ ಕಲಿಯುವಾಗ ಸಿಕ್ಕಾಗೆ ಇಬ್ರು ಜಗಳ ಮಾಡ್ತಾ ಇದ್ವಿ. ಈಗ ಜಗಳದಿಂದ ಇಬ್ಬರ ಸ್ನೇಹ ಕೂಡ ಆಗಿದೆ ಅಲ್ವಾ?
ಸಾರಿ ಕಣೆ ರೇವತಿ, ಯಾರಂತ ಗೊತ್ತಿಲ್ಲದೆ ಬೈದು ಬಿಟ್ಟೆ. ಆವಾಗ ಗೊಣ್ಣೆ ಸೋರಿಸುತ್ತಾ ಜೋಡಿ ಜೋಡಿ ಹಾಕೊಂಡ್ ಬಂದಿದ್ದೆ, ಈಗೇನು ಜಬರ್ದಸ್ತಾಗಿ ಬೆಳೆದು ಬಿಟ್ಟಿದೆಯಲ್ಲ.
ಹೌದು ಭರತ್, ನಾನು ನೀನು ಕೂಡಿ ಆಡಿದ ಸವಿ ನೆನಪು ಎಂದಾದ್ರೂ ನಾನು ಮರೆಯುವುದುಂಟೆ? ನೀವೇ ಹೇಳಿ.
ನಾನು BA ಎಕ್ಸಾಮಲ್ಲಿ 98 ಅಂಕ ಪಡೆದು ಪಾಸು ಮಾಡಿ ಸೈನಿಕ ತರಬೇತಿ ಧಾರವಾಡದಲ್ಲಿ ನಡೆಸುತ್ತಿದ್ದೇನೆ. ಸೈನಿಕ ಆಗುವುದು ನನ್ನ ಮುಂದಿನ ಗುರಿ.
ಅಬ್ಬಾ, ನಾನು ಕಂಡ ಕನಸು ಆದಷ್ಟು ಬೇಗ ನನಸಾಗ್ತಾ ಇದೆ ಅಂದಂಗಾಯ್ತು.
ನಿಮ್ಮ ಮಾತಿನ ಅರ್ಥವೇನು ರೇವತಿ?
ಅದೇ ನಾನು ಸೈನಿಕನನ್ನು ಕೈ ಹಿಡಿದು ಮದುವೆ ಆಗ್ಬೇಕಂತ ಆಸೆ ಪಡ್ತಾ ಇದ್ದೇನೆ. ಆ ಆಸೆ ಈಗ ಈಡೇರ್ತಾ ಇದೆ. I love you Bharat, I love you.
ನೋಡು ರೇವತಿ, ನೀವು ಶ್ರೀಮಂತರು, ಯಾವಾಗ ಬಣ್ಣ ಬದಲಿಸ್ತಿರೋ ಯಾರಿಗೆ ಗೊತ್ತು?
ನೋಡಿ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ಯಾಕೆಂದ್ರೆ ಇದುವರೆಗೂ ನಾವು ಜಗಳ ಮಾಡ್ತಾ ಬಂದಿದ್ವಿ. ಆ ಸ್ನೇಹ ಹೋಗಿ ನಮ್ಮಿಬ್ರು ಪ್ರೀತಿ ಏಕೆ ಆಗ್ಬಾರ್ದು? I love you Bharat.
ನೀವು ಹಣವಂತರು, ಯಾವಾಗ ಬಣ್ಣ ಬದಲಿಸ್ತಿರೋ ಯಾರಿಗೆ ಗೊತ್ತು? ಹಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆಯ ನೆಲೆ ಯಾರು ಬಲ್ಲವರು?
ನೋಡಿ, ನನ್ನ ಉಸಿರಲ್ಲಿ ಉಸಿರಾಗಿ ನೀನು ಬೆರೆತು ಹೋಗಿದ್ಯಾ. ನಿನಗೋಸ್ಕರ ನಮ್ಮ ಮನೆಯಲ್ಲಿ ನಮ್ಮಣ್ಣ ಒಪ್ಪದೆ ಹೋದ್ರೆ ಹುಟ್ಟು ಬಟ್ಟೆ ಮೇಲೆ ನಾನು ನಿನಗೋಸ್ಕರವಾಗಿ ಬರ್ತೀನಿ. ಈಗಲಾದ್ರೂ ನನ್ನ ಪ್ರೀತಿಸು Bharat. I love you Bharat.
I love you Revathi, ನುಡ್ಸೊಂದು ಪ್ರೇಮಗೀತೆ.
ಹಾಗಾದ್ರೆ ಬೇಗ ಬಣ್ಣ ನನ್ನ ಹೃದಯದ ರಾಜನೇ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಆ ಬಾನು ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಹಿತವಾದ ಮಾತೊಂದು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಲ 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 ಲ.
ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನವಾಯ್ತಾ?
My dear sweet heart, ನೀನು ನನ್ನ ಉಸಿರು, ಉಸಿರು ತನಕ ಮರೆಯಲ್ಲ ನಿನ್ನ ಹೆಸರು. ನನಗೆ ಸ್ವಲ್ಪ ಕೆಲಸವಿದೆ ರೇವತಿ, ಮತ್ತೆ ಬರುತ್ತೇನೆ, ಬಾಯ್, ಟಾಟಾ.
ಆಯ್ತು, ಹೋಗಿ ಬಾ ಭರತ್. ಹೋಗು ಹೋಗು ಭರತ್, ಹೋಗು. ನಾನಿನ್ನ ಪ್ರೀತಿಸುವಾಗ ನಟನೆ ಮಾಡಿ ನಾನಿನ್ನ ಮದುವೆಯಾಗಿ ನಿಮ್ಮ ಮನೆಗೆ ಬಂದು ನಿಮ್ಮ ಅಣ್ಣ ತಮ್ಮಂದಿರನ್ನು ದೂರು ಮಾಡದೇ ನನ್ನ ಗುರಿ. ಆಮೇಲೆ ಆರದು ನಮ್ಮಣ್ಣನ ಹುರಿ.
ಯಾರೋ ಕಣ್ಣಲ್ಲಿ ಕಣ್ಣಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ನನ್ನ ಒಳಗಿಂದ ನಿನ್ನನ್ನು ಕದ್ದೋರ್ಯಾರೋ? ಯಾರೋ ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲಿಂಗಿದ್ದು ಎದ್ದು ಬಿದ್ದು ಹೋದೋರ್ಯಾರೋ? ಹೋದವ್ಯಾರೋ?
ಕಾಣದ ಕಡೆಗೆ ಹಂಬಲಿಸಿದೆ ಮನ, ಎಂದುಟಿಯ ಪಕ್ಕದಲ್ಲಿ ಮೊತ್ತಿಲ ಸಿಂಚನ, ನೀಡಲು ಮನಸ್ಸಿಗೇನೋ ರೋಮಾಂಚನ.
ಏಯ್, ಯಾರು ನೀನು? ಈ ರೇವತಿ ಅಂದ್ರೆ ಸೊಂಟ್ರ ಗಾಳಿ ಇದ್ದ ಹಾಗೆ. ನನ್ನೇನಾದ್ರೂ ಮುಟ್ಟಿದ್ದೇ ನಿಜವಾದ್ರೆ ಸುಟ್ಟು ಬೂದಿ ಆಗ್ತೀಯ. ಸೈಡ್ ಸರಿ.
ಅಚ್ಚ, ಏ ನಾರಿ ಮನೆ, ದಾರಿಯಲ್ಲಿ ಒಂಟಿಯಾಗಿ ಸಿಕ್ಕ ನಿನ್ನ ಮೇಲೆ ನನ್ನ ಕಾಮದ ರೆಂಟಿ ಹುಡಿ ಈ ತುಂಟ ಹುಡುಗನು ಆಂಟಿ ಮಾಡಲು ಬಂದ ಚತುರ ಚಾಣಕ್ಯ ಈ ವಕ್ರತುಂಡ.
ಏ ನಾಮಾರ್ಥ, ಯಾರು ಇಲ್ಲದ ಕಾಡಡುವಿಗೆ ಬಂದು ಒಂದು ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದ್ದೇನೋ ನಾತ್ ಕೆಟ್ಟ ನಾಯಿ. ಏಯ್, ಬಂದ ದಾರಿಗೆ ಸುಂಕ ಬಿಡದೆ ಸೋಮಣ ಬಾಯಿ ಮುಚ್ಕೊಂಡು ಹೊಟ್ಟೋಗಿಲ್ಲಿಂದ.
ಮಹಾಪ್ರತಿಯದಂತೆ ಪೋಸ್ ಕೊಡೋ ಹರಿಯದ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನು ರಸಪೂರಿತವಾಗಿ ತುಂಬಿ ತುಳುಕುವ ಯೌವನದ ಹಣ್ಣು ನೀನು. ನಿನ್ನ ಬಿಡ್ತೇನೋ, ಶೀಲ ಸೆಳೆದು ಮಾನ ಕಳೆದು ಬಿಡುವೆ. ಬಾರೇ.
ಹುಚ್ಚು ನಾಯಿ ತರ ಹೆಣ್ಣನ್ನು ಬೆನ್ನತ್ತಿ ಬರ್ತಾ ಇದ್ದೇನೋ? ಏಯ್, ಸಾಕ ಅಥವಾ ಇನ್ನು ಬೇಕಾ?
ರೇವತಿ, ಯಾವ ಕೆನ್ನೆಗೆ ಹೊಡೆದು ಆ ಕೆನ್ನೆಗೆ ಬಂದು ಮುತ್ತಿಟ್ಟೆ ನೀನು ಸರಿ. ಇಲ್ಲವಂದ್ರೆ ಇದೇ ಕಾಮದ ಗಂಡು ನಾಯಿಯಿಂದ ನಿನ್ನ ಪ್ರಾಯ ಮಾಯವಾಗಿ ನಿನ್ನ ಯೌವನದ ಮೇಲೆ ಹೊಸ ಗಾಯವಾದಿತು. ಎಚ್ಚರ.
ಬೇಡ ವಕ್ರತುಂಡ, ನನ್ನೇನು ಮಾಡ್ಬೇಡ, ಬಿಟ್ಟು ಬಿಡು ನನ್ನನ್ನು.
ರೇಪು. ಏಯ್! ನೀನಾಗಿ ಒಲಿದು ಬಂದು ನನ್ನ ಕೆನ್ನೆಗೆ ಮುತ್ತು ಕೊಟ್ಟರೆ ನೀನು ಸೇಪು. ಅದೇ ಮುತ್ತನ್ನು ನಾನು ನಿನ್ನ ಮೈ ಮೇಲೆ ಬಿದ್ದು ಅದೇ ಮುತ್ತನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದ್ರೆ ನೀನು ನನ್ನ ಕೈಯಲ್ಲಿ ರೇಪು. 9 ತಿಂಗಳು 9 ದಿವಸಗಳು ಕಳೆದರೆ ಸಾಕು, ನನ್ನಿಂದ ಉದ್ಭವಿಸಿ ಬರೋದು ನಿನ್ನ ಹೊಟ್ಟೆಯಲ್ಲಿ ಒಂದು ಪುಟ್ಟ ಪಾಪು.
ಏ ವಕ್ರತುಂಡ, ಹಾಗೇನಾದ್ರೂ ಮನಸ್ಸಿನಲ್ಲಿ ತುಂಬಿಕೊಂಡು ನನ್ನ ಮೇಲೆ ಕಾಮದ ಕಣ್ಣು ಹಾಕಿದ್ದೇ ನಿಜವಾದ್ರೆ ಆ ನಿನ್ನ ಕಾಮದ ಕೋಟಿ ಕಳಚಿ ಬೀಳೋದು ಬಲ ಎತ್ತರ.
ಕಾಮದ ಕೋಟೆ. ಏಯ್!
ಬೆಚ್ಚನ ಬಿರುಗಾಳಿಯಲ್ಲಿ ಚುಚ್ಚು ಮಾತನಾಡದೆ ನಿಚ್ಚಲವಾಗಿ ಕಾಣುವ ನಿನ್ನ ಸೌಂದರ್ಯ ರಾಶಿಯನ್ನು ಮುಚ್ಚು ಮರೆ ಮಾಡದೆ ಸ್ವಚ್ಛ ಮನಸ್ಸಿನಿಂದ ನನ್ನ ತೋರಿಸುವರೇ ನನ್ನ ಮುದ್ದುಗೊಂಬೆ.
ಏಯ್ ವಕ್ರತುಂಡ, ಹೆಣ್ಣಿಗೆ ಶೀಲನೇ ಮುಖ್ಯ ಅಂದಾಗ ನಿನ್ನಂತವನಿಗೆ ಸೆರಗ್ ಹಾಸುವಂತ ಹೆಣ್ಣು ನಾನಲ್ಲ. ಈ ನಿನ್ನ ಕಾಮದ ಹುಚ್ಚು ಕಲ್ಪನೆ ಬಿಟ್ಟು ಬಿಡೋಣ ನಾನು.
ಬಿಟ್ಟು ಬಿಡು. ನಿನ್ನ ಮನದ ಇಚ್ಛೆಯಂತೆ ಕೆಚ್ಚದೆ ಶೀಲ ಹೆಚ್ಚೆಂದು ಹಾರಾಡಿದರೆ ನಿನ್ನ ಹದ್ದಿನಂತೆ ಕೊಕ್ಕಿ ಕಚ್ಚಿ ತಿನ್ನಬೇಕಾದಿತ್ತು. ಎಚ್ಚರ.
ಏಯ್, ಹಿಂದೆ ಸೀತಾ ಮಾತೆಯನ್ನು ಕೆಣಕಿದ ಆ ರಾವಣ ಸುಟ್ಟು ಹೋದ್ರಂತ ನಿನ್ನ ಕತ್ತಿಗೆ ಚೆನ್ನಾಗಿ ಗೊತ್ತಿರ್ಬೇಕಲ್ಲ. ಗುರು ಪತ್ನಿ ಮೇಲೆ ಮನಸ್ಸು ಮಾಡಿದ ಚಂದ್ರ ಸುಟ್ಟು ಹೋದ. ಹೆಣ್ಣು ಮನಸ್ಸು ಮಾಡಿದ್ರೆ ಪ್ರೀತಿನ ಕೊಡುತ್ತೆ, ಹಾಗೆ ನಿಮ್ಮಂತ ನಾಲ್ಕನ ಮಕ್ಕಳನ್ನು ಮಣ್ಣನ್ನು ಮುಕ್ಕಿಸುತ್ತೆ.
ಮಣ್ಣ ಬ್ಯಾಡ ರೇವತಿ, ಬ್ಯಾಡ. ಈ ವಕ್ರತುಂಡನನ್ನು ಕೆಣಕಿ ನಿನ್ನ ಶೀಲದ ಕುಣಿಕೆಯನ್ನು ನೀನೇ ಉಚ್ಚಿಸಿಕೊಳ್ಳಬೇಡ. ನನ್ನ ವಾಣಿಕೆಯ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಸರಿಯಾದ ಜಾಗ ನೋಡಿ ಜಾಡಿಸಿದೆ ಅಂದರೆ ನಿನ್ನ ರಕ್ತದ ಕಾವಲಿ ಹರಿದು ಬರುತ್ತೆ.
ಬೇಡ ವಕ್ರತುಂಡ, ಇಂಥ ಹೊಲಸು ಚಟ ಸರಿಯಲ್ಲ, ಬಿಟ್ಟು ಬಿಡು ನನ್ನನ್ನು.
ಇದು ಚಟವಲ್ಲ ರೇವತಿ, ನಿನ್ನ ಪಡೆಯಬೇಕೆಂಬ ಹಠ.
ಬೇಡ, ನಿನ್ನ ಕೈ ಮುಗಿದು ಬೇಡ್ಕೋತಾ ಇದ್ದೇನೆ, ಈ ರೇವತಿಯನ್ನು ಹಾಳು ಮಾಡಬೇಡ. ಬೇಕಾದ್ರೆ ನಿನ್ನ ಕಾಲು ಹಿಡಿದು ಬೇಡ್ಕೋತಾ ಇದ್ದೇನೆ, ಬಿಟ್ಟು ಬಿಡು ನನ್ನನ್ನು.
ಹೋದರೂ ಬಿಡುವುದಿಲ್ಲ ನನ್ನ ಘಟ, ಹಾರಿಸಿದ ಬಿಡಲಾರೆನು ನಿನ್ನ ಯೌವನದ ಪಾಠ.
ಬೇಡ, ನನ್ನ ಏನು ಮಾಡಬೇಡ, ಬಿಟ್ಟು ಬಿಡು. ನಿನ್ನ ಕೈ ಮುಗಿದು ಬೇಡ್ಕೋತಾ ಇದ್ದೇನೆ, ಬಿಟ್ಟು ಬಿಡು, ನನ್ನ ಶೀಲ ಹಾಳು ಮಾಡಬೇಡ.
ಮಹಾಪ್ರತಿಯಂತೆ ಸೀರೆ ಉಟ್ಟ ನಾನೇ ಸೀತೆಂದು ಪೋಸ್ ಕೊಡೋ ಹರಿಯದ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನು ಮೀಡಿ ತೊಟ್ಟ ಮಿಟಿಕ್ಲಾಡಿ ಹೆಣ್ಣು ನೀನು, ನಿನ್ನ ಬಿಡ್ತಾನ ಶೀಲ ಸೆಳೆದು ಮಾನ ಕಳೆದು ಬಿಡುವೆ. ಬಾರೇ ನನ್ನ ಮುದ್ದು ಗೊಂಬೆ.
ಏ ಕಾಮುಕ ವಕ್ರತುಂಡ, ಈ ಶ್ರೀರಾಮ ಕೆಂಡ ಮಂಡಲವಾಗುವ ಮುನ್ನ ಆ ಬಾಲೆ ಕೈ ಬಿಡಲೇ ಬಂಡ ಬಿಡದೆ ನಿನ್ನ ಚಟ ಹೆಚ್ಚೆಂದು ಹಾಡಿದರೆ ನನ್ನ ಬಹುತೋರ್ಕೊಂಡಿಗೆ ಆಹುತಿ ಆಗುವೆ ಅಂತಾರ.
ಓ ಸತಿ ಶಿರೋಮಣಿ, ಸೀತೆಯನ್ನು ಕಾಪಾಡಲು ಹನುಮ ಬರ್ತಾನಂದ್ರೆ ಇವನ್ಯಾವನೋ ರಾಮ ಬಂದಲ್ಲ. ಲೇ ರಾಮ, ಈ ಹೆಣ್ಣಿನ ಯೌವನ ಉಣ್ಣೋದೇ ನನ್ನ ನೇಮ. ನಿಲ್ಲಿಸದಿರೋ ನನ್ನ ಕಾಮ, ನನ್ನ ಕೆಣಕಿ ಕಾದಲಕ್ಕೆ ನಿಂತ್ರೆ ನೀನಿಲ್ಲೇ ನಿರ್ನಾಮ.
ಲೇ ವಕ್ರತುಂಡ, ಇವನು ಭಕ್ತಿಯಲ್ಲಿ ಶ್ರೀರಾಮ, ಶಕ್ತಿಯಲ್ಲಿ ಹನುಮ, ಯುದ್ಧಕ್ಕೆ ಅಂತ ಎದುರು ನಿಂತ್ರೆ ಬಲ ಭೀಮ ಆಗಿ ಬರೋನು ನಿನ್ನ ಪಾಲಿನ ಯಮ. ಈ ಗಂಡುಗಳಲ್ಲಿ ಹಿಡಿದ ಪೊಂಡ ಪರಶುರಾಮ.
ಬೊಂಡ ಪರಶುರಾಮ, ಹೆಣ್ಣು ಹಣ್ಣು ಇವೆರಡು ಕಣ್ಣಿಗೆ ಬಿದ್ದರೆ ತಿನ್ನದೆ ಬಿಟ್ಟಿಲ್ಲ ಈ ವಕ್ರತುಂಡ. ಬಡವರ ರಕ್ತ ಕುಡಿಯುವ ರಕ್ತ ಬಿಜಾಸುರದನ.
ಲೇ ವಕ್ರತುಂಡ, ಹೆಣ್ಣಿಗೆ ಸ್ಥಾನಮಾನ ಕೊಟ್ಟ ಪುಣ್ಯ ಭಾರತ ದೇಶ ನಮ್ಮದು. ಹೇಮರೆಡ್ಡಿ ಮಲ್ಲಮ್ಮ, ಕಿತ್ತೂರಾಣಿ ಚೆನ್ನಮ್ಮ, ಸತ್ಯವಾನ್ ಸಾವಿತ್ರಿ, ಅಕ್ಕ ಮಹಾದೇವಿ ಜನಿಸಿದ ಪುಣ್ಯ ಭೂಮಿ ಐತಿ ನಮ್ಮದು.
ಶ್ರೀರಾಮ, ಇಂಥ ಪಾಪಿನ ಹಾಗೆ ಬಿಡಬೇಡ. ಈ ನಿನ್ನ ಪುಂಡ ಗೊಡ್ಲಿಯಿಂದ ಕತ್ತರಿಸಿ ಹಾಕಿ ನಾಯಿಯನ್ನು.
ಲೇ ಮಿತ್ರಿ, ಸೈಡ್ ಸರ್ ನಿಂತ್ಕೋ. ಏನಾರ ಛತ್ರಿ ಬುದ್ಧಿ ತೋರಿಸಿದು ನಿನ್ನ ಯೌವನ ಜೊತೆಗೆ ಲೈಫ್ಗೂ ಕತ್ರಿ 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 ಹಾಕ್ಬಿಡ್ತೀನಿ.
ಏಯ್ ನಾಯಿ, ಹಂದಿಗೆ ಹಳಿಸಿದ ಅನ್ನ ಕೊಟ್ರೆ ಹೇಸಿಗೆ ತಿನ್ನೋದಾದ್ರೆ ಬಿಟ್ಟಿತ್ತೇನೋ ಹೊಲಸು ಚಟನ.
ಈ ವಕ್ರತುಂಡ ಬಡವರ ರಕ್ತ ಕುಡಿಯುವ ರಕ್ತ ಬಿಜಾಸುರದನ. ನನ್ನ ಒಂದು ತೊಟ್ಟು ರಕ್ತ ಭೂಮಿ ಮೇಲೆ ಬಿದ್ದರೆ ನನ್ನಂತ ಸಾವಿರಾರು ವಕ್ರತುಂಡನಂತ ವೀರ ಹುಲಿಗಳು ಹುಟ್ಟಿ ಬರ್ತಾರೆ.
ಲೇ ವಕ್ರತುಂಡ, ನಿನ್ನಂತ ದುಷ್ಟ ರಾಕ್ಷಸ ಸಂಭಾಗಕ್ಕಾಗಿ ಈ ಶ್ರೀರಾಮ ಹುಟ್ಟಿದ್ದು. ಲೇ ಕೊಪ್ಪಿದ ಕುಂಡೆ, ಈ ಶ್ರೀರಾಮನಿಗೆ ಹುಬ್ಬೇರಿಸಿ ತಪ್ಪಿಪ್ಪಾಗಿ ಮಾತನಾಡುವ ನಿನ್ನ ಕಾಮದ ಬಪ್ಪಿಳಿಸಿ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಸೀಳಿ ಬಿಡುವೆ ಮಗಳೇ.
ಇಬ್ಬಾಗ ನನ್ನ ಸೈನ್ಯದ ಸಿಂಹದ ಮರಿಗಳು ಹಿಂಡಾಗಿ ಬಂದರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ದೇಹ ಸೀಳಿ ನಿನ್ನ ಬಿಸಿ ರಕ್ತವನ್ನು ಘಟ ಘಟನೆ ಘಟ ಘಟನೆ ಕುಡಿದು ಬಿಡ್ತಾರೆ.
ನಾನು ನನ್ನ ಕೈಯಲ್ಲಿ ಪುಂಡ ಪರಶುರಾಮನ ಕೊಡಲೆ ನಿನ್ನ ರುಂಡ ತೆಗೆದು ಹಾರಿಸಿ ಬಿಡುವೆ ರಕ್ತದ ಕಾಲೆ.
ರಕ್ತದ ಕವಲಿ ಚಿಗಿರಿ ಮೀಸೆ ಹುಡುಗ ಚಿರ್ತಿರ್ತಾರ ಎಗಿರಿ ಮೈ ಮ್ಯಾಲ ಬಿದ್ರ ನಿನ್ನ ಪೋಗರಿಳಿಸಿ ಪರಮಾತ್ಮನ ಪಾದಕ್ಕ ಪಾರ್ಸಲ್ ಪಾರ್ಸಲ್ ಮಾಡಿಬಿಡ್ತೀನಿ.
ಹೇಳಿ ಅಂತ ಹೇಳಿದರೆ ಎಂದೇ ಹೇಳೋ ಮಾತೇ ಇಲ್ಲ. ಕರಡಿ ಮನೆಯಲ್ಲಿ ತಾಲೀಮು ಮಾಡಿದ ಕುಸ್ತಿಗಳನ್ನ ಮುಟ್ಟಿ ನೋಡ. ಘಟಪ್ರಭಾ ತೀರದ ಘಟ ಸರ್ಪ, ಕಟ್ಟು ಮೆಟ್ಟಿದ ನಾಡಿನ ಸಣ್ಣತನ ಈ ಪುಂಡ ಪ್ರಚಂಡ ಶ್ರೀರಾಮ.
ಸರ್ಪ ಈ ಶ್ರೀರಾಮ ಬಂದಂತ ನನ್ನ ಕೆಲಸ ಅರ್ಧಕ್ಕ ನಿಂತು ನೆಕ್ಸ್ಟ್ ನೆಕ್ಸ್ಟ್ ಪ್ರದೇಶದಲ್ಲಿ ನಿನ್ನ ಈ ಯೌವನ ಇದೆಯಲ್ಲ ಮಪ್ಪು ಮಾಡದೆ ಬಿಡಲಾರ ಈ ಕಾಮರಾಜ ವಕ್ರತುಂಡ. ಬರುತ್ತೇನೆ ಬ್ಯೂಟಿ, ನೆನಪಿರಲಿ.
ಏಯ್ ಹೋಗೋ, ನನ್ನ ಲೈಫ್ನಲ್ಲಿ ನಿನ್ನಂಥವ್ರನ್ನು ಎಷ್ಟು ಕಂಡಿಲ್ಲ ನಾನು.
ಲೇ ರೇವತಿ, ನಿನ್ನ ತಲೆಯಲ್ಲಿ ನೆನಪಿಟ್ಕೋ, ಈ ವಕ್ರತುಂಡ ಮದ ಏರಿದ ಮದ್ದಾನೆ ಇದ್ದಂತೆ. ಈ ಮದ್ದಾನೆಯ ಮದ ನಿನ್ನ ಮುಟ್ಟುವುದರಲ್ಲಿ ನಿಲ್ಲುವುದರಲ್ಲಿ ಮುಟ್ಟೇ ತೀರುತ್ತೇನೆ, ಬರುತ್ತೇನೆ.
ಹೋಗೋ ಚಾಂಡಾಲ, ನಿನ್ನಂಥವ್ರನ್ನು ಎಷ್ಟು ಜನ ಕಂಡಿಲ್ಲ ನಾನು. ಶ್ರೀರಾಮ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ದಿ. ಈ ಉಪಕಾರ ನಾನು ಯಾವತ್ತೂ ಮರೆಯಲಾರೆ.
ಹಾಗೆಲ್ಲ ಹೇಳಬೇಡ ರೇವತಿ, ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ. ಇನ್ನು ಮುಂದೆ ಸ್ವಲ್ಪ ಹುಷಾರಾಗಿರು.
ನೋಡಿ, ಸೀದಾ ಸಾದಾ ಈ ಸಮಯದಲ್ಲಿ ಧೈರ್ಯದಿಂದ ನನ್ನನ್ನು ಕಾಪಾಡಿದ್ರಲ್ಲ. I love you Bharat, I love you.
ಬ್ಯಾಡ ರೇವತಿ, ಶ್ರೀಮಂತರ ಸಹವಾಸ ಬೆಂಕಿಯ ಜೊತೆಗೆ ಸರಸ. ನೀವು ಯಾವಾಗ ಬಡ ಹುಡುಗರ ಮನಸ್ಸು ಸುಡ್ತೀರೋ ಗೊತ್ತಿಲ್ಲ. ಪ್ರೀತಿ ಪಾಶ ಆಗದೆ ನನ್ನ ಬಿಟ್ಟು ಬಿಡು ರೇವತಿ.
ನೋಡಿ, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಆದ್ರೆ ನಿನ್ನನ್ನು ಮಾತ್ರ ನಾನು ಮರೆಯಲು ಸಾಧ್ಯವಿಲ್ಲ Shriram. I love you Shriram, I love you. ನೀ ನನ್ನ ಪ್ರೀತಿಸ್ಲೇಬೇಕು.
I love you too Revathi. ನುಡಿಸೊಂದು ಪ್ರೇಮಗೀತೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ ಪಡೆದ ನನ್ನಲ್ಲೇ, ನನಗಾಗಿ ಆ ದೈವ ನಿನ ಪಡೆದ ನನ್ನಲ್ಲೇ, ಈ ಜೀವ ನಿನಗಾಗಿ, ಈ ಪ್ರಾಣ ನಿನಗಾಗಿ, ಈ ಜೀವ ನಿನಗಾಗಿ, ಈ ಪ್ರಾಣ ನಿನಗಾಗಿ. ಲಾ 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 ಲಾ.
ಹೋಗು ಶ್ರೀರಾಮ, ಹೋಗು. ಮುಂದಿದೆ ನಿನಗೆ ಮಾರಿ ಹಬ್ಬ.